ಸಂವಿಧಾನವನ್ನು, ನಮ್ಮ ಭಾರತ ದೇಶದ ಒಗ್ಗಟ್ಟನ್ನು ಮುರಿಯಲಿಕ್ಕೆ ಬಂದಿದ್ದಾರೆ. ಇಂಥ ಸ್ವಾಮಿ ಕಪಟಿ ಸ್ವಾಮಿಗಳನ್ನ ಮಾತನ್ನು ಯಾರು ಕೇಳಬೇಡಿ. ಇದು ಕೇಳಿಕೊಂಡು ಯಾರು ಸುಮ್ಕೂಡೋದಿಲ್ಲ. ನೀವು ಯಾರು ಸುಮ್ಕೂಡ್ತಿರಬಹುದು, ಆದರೆ ನಮ್ಮ ಮುಸ್ಲಿಂ ಧರ್ಮ, ನಾವು ಪವಿತ್ರವಾದಂಥ ಧರ್ಮ, ಯಾವುದೇ ಜಾತಿ ಧರ್ಮಗಳನ್ನು ಬೇಯೋದಿಲ್ಲ. ನಮ್ಮ ಜಾತಿ ನಮ್ಮ ಧರ್ಮಕ್ಕೆ ಬೊಟ್ಟು ಮಾಡಿ ತೋರಿಸಿದರೆ ಅವರನ್ನು ನಾವು ಬಿಡೋದಿಲ್ಲ. ಲಬ್ಬೈಕ್ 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 ಯಾ ರಸೂಲಲ್ಲಾಹ್, ಲಬ್ಬೈಕ್ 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 ಯಾ ರಸೂಲಲ್ಲಾಹ್. ಎಚ್ಚರಿಕೆ, ನಾವು ಇದೇ ತರವಾಗಿ ಉಗ್ರ ಹೋರಾಟಗಳನ್ನು ಮಾಡಬೇಕಾಗುತ್ತದೆ. ಎಚ್ಚರಿಕೆ, UP ಸರ್ಕಾರದ ಯೋಗಿ ಆದಿತ್ಯನಾಥ್ ಸ್ವಾಮಿ ಅವರಿಗೂ ನಾವು ಹೇಳುತ್ತೇವೆ, ಅವರು ಬೇಗಷ್ಟೇ ಬೇಗ ಅವರನ್ನು ಅರೆಸ್ಟ್ ಮಾಡಿ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತೆ ನಾವು UP ಪೊಲೀಸರಿಂದನೂ ನಾವು ಬೇಡಿಕೆಗಳನ್ನು ಇಡ್ತೇವೆ, ಅವರನ್ನು ಆದಷ್ಟು ಬೇಗ ಅವರಿಗೆ ಕಸ್ಟಡಿಯಲ್ಲಿ ತಗೊಳ್ಬೇಕಂತೇಳಿ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯಕ್ಕೆ ಒಂದು ನ್ಯಾಯ ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ದೂರ ದೂರಿಂದ ಬಂದು ಮನೆ ಮನೆಯಿಂದ ಒಬ್ಬರು ಬಂದು ಕೇಸಿ ದೊಡ್ಡ ಉಗ್ರಾಟ ಹೋರಾಟಗಳನ್ನು ಮಾಡುತ್ತೇವೆ. ಆದ್ರೆ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಾವು ನಮ್ಮ ಜಾನು ಮಾನ್ ಎಲ್ಲವನ್ನು ಬಿಟ್ಟು ನಾವು ರೋಡಿಗೆ ಇಳಿತೇವೆ. ಮತ್ತೆ ರೋಡ್ನಲ್ಲಿ ಕಾಣಿಸುವುದನ್ನು ಒಂದೇ ಒಂದು ಕಾಣಿಸುತ್ತೆ, ಅದು ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತಿ ಕಾಣಿಸುತ್ತದೆ. ಬೇರೆ ಯಾರು ರೋಡಿನಲ್ಲಿ ಕಾಣಿಸೋದಿಲ್ಲ, ಮನೆಯಲ್ಲಿ ಮನೆ ಕಾಣಿಸೋದಿಲ್ಲ, ರೋಡಿನಲ್ಲಿನೇ ಮುಸ್ಲಿಂ ಜನಸಂಖ್ಯೆ ಕಾಣಿಸುತ್ತದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರಕ್ಕಾಗಲಿ, UP ಸರ್ಕಾರಕ್ಕಾಗಲಿ, UP ಪೊಲೀಸಕ್ಕಾಗಲಿ, ಮತ್ತೆ ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಇದರ ಮಾಧ್ಯಮದ ಮುಖಾಂತರ ಒಂದು ಬೇಡಿಕೊಳ್ಳೋದು ಒಂದೇ, ಅವರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗದಿದ್ದ ಕಾರಣ ನಾವು ಉಗ್ರ ಹೋರಾಟಗಳನ್ನು ಮಾಡುತ್ತೇವೆ ಅಂತೇಳಿ ಮಾಧ್ಯಮ ಮುಖಾಂತರ ನಾವು ಹೇಳಲು ಇಷ್ಟಪಡ್ತೇವೆ.
ಅವಹೇಳನಕಾರಿ ದ್ವೇಷ ಭಾಷಣವನ್ನು ಮಾಡಿದ್ದರಿಂದ ನಮ್ಮ ಈ ಕಲಬುರಗಿ ಜಿಲ್ಲೆಯ ಜನಸಾಮಾನ್ಯರು ಅವರ ವಿರುದ್ಧ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮಾತು ಸತ್ಯ ಘಟನೆಯಲ್ಲಿ ಆಧಾರಿತವಾಗಿದೆ. ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಒಂದು ದೇಶದಲ್ಲಿ ಅಥವಾ ವಿಶ್ವದಲ್ಲಿ ಜನಿಸಿದ್ದು ಏಕೆ? ಆ ಒಂದು ಕಾಲಘಟ್ಟದಲ್ಲಿ ಡಾರ್ಕ್ ಏಜ್ ಎಂದು ಕರೆಯಲ್ಪಡುವ ಆ ಒಂದು ಕಾಲಘಟ್ಟದಲ್ಲಿ ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಒಂದು ಭೂಮಿಗೆ ಬರುವ ಮುಂಚೆ ಹೆಣ್ಣು ಮಕ್ಕಳನ್ನು ಜೀವಂತವಾಗಿ ಅವರನ್ನು ತೆಗ್ದು ತೋಡಿ ಅವರಿಗೆ ಇಡುತ್ತಿದ್ದರು, ಅವರಿಗೆ ಜೀವಂತವಾಗಿ ಇಡುತ್ತಿದ್ದರು. ಆ ಒಂದು ಕಾಲದಲ್ಲಿ ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನ್ಮ ತಾಳಿದ ನಂತರ ಬಂದು ಈ ಜಗತ್ತಿಗೆ ಹೆಣ್ಣು ಮಕ್ಕಳ ಒಂದು ಪ್ರೀತಿ ವಾತ್ಸಲ್ಯವನ್ನು ತೋರಿಸಿಕೊಟ್ಟರು, ಅವರ ಲಭ್ಯತೆಯನ್ನು ತೋರಿಸಿಕೊಟ್ಟರು. ಆ ಒಂದು ಹೆಣ್ಣು ಮಗು ನಮ್ಮ ಈ ಜಗತ್ತಿಗೆ ಅಥವಾ ನಮ್ಮ ಕುಲಕ್ಕೆ ಅದು ಮರ್ಯಾದೆಯಾಗಿದೆ, ಗೌರವವಾಗಿದೆ ಎಂದು ಹೇಳುತ್ತಾ ಇದ್ದಾರೆ. ಆದರೆ ಆ ಒಂದು ನರಸಿಂಹಾನಂದ ಸ್ವಾಮಿಯವರು ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹಾಗೂ ರಾವಣವನ್ನು ಇವರ ಮಧ್ಯದಲ್ಲಿ ತುಲನೆ ಮಾಡುತ್ತಾ ಇದ್ದಾನೆ. ರಾವಣ ಯಾರು? ರಾಮಾಯಣದಲ್ಲಿ ನಾವು ಓದಿದಾಗ, ಅದನ್ನು ಪಠಿಸಿದಾಗ ನಮ್ಮ ಮುಂದೆ ಬರುವ ಒಂದು ನೈಜತೆ ಏನೆಂದರೆ, ಆ ರಾವಣನು ಶ್ರೀರಾಮಚಂದ್ರರವರ ಧರ್ಮಪತ್ನಿಯನ್ನು ಲಂಕಾಗೆ ಕರೆದುಕೊಂಡು ಹೋಗಿದ್ದ. ಆಗ ಮರ್ಯಾದಾ ಪುರುಷೋತ್ತಮರಾದ ಶ್ರೀರಾಮಚಂದ್ರರವರು ತಮ್ಮ ಧರ್ಮಪತ್ನಿಯನ್ನು ವಾಪಸ್ ಪಡೆದುಕೊಳ್ಳಲು ಆ ಲಂಕಾಗೆ ಹೋಗಿ ಅವನನ್ನು ಕೊಲೆ ಮಾಡಿ ಇಲ್ಲಿ ನಮ್ಮ ಭಾರತ ದೇಶಕ್ಕೆ ಮತ್ತೆ ಮರಳಿ ತಂದರು. ಇದೇ ಒಂದು ಶ್ರೀರಾಮಚಂದ್ರಜಿಯವರು ಮಾಡಿದ ಒಂದು ಒಳ್ಳೆಯ ಕೃತ್ಯವನ್ನು ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಸಮಾಜಕ್ಕೆ ತೋರಿಸಿಕೊಟ್ಟರು. ಹೆಣ್ಣು ಮಕ್ಕಳಿಗೆ ಗೌರವ ನೀಡಬೇಕು, ಅವರಿಗೆ ಸಹ ಜೀವಿಸುವ ಹಕ್ಕಿದೆ ಹಾಗೂ ಅವರಿಗೆ ಎಲ್ಲಾ ತರಹದ ಹಕ್ಕುಗಳನ್ನು ನೀಡಿದ ಆ ವಿಶ್ವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಆ ಯತಿ ನರಸಿಂಗಾನಂದ ಸ್ವಾಮಿ ಇಂತಹ ಅವಹೇಳನಕಾರಿ ಹೇಳಿಕೆಯನ್ನು ಹೇಳಿದ್ದಾನೆ ಹಾಗೂ ದ್ವೇಷ ಭಾಷಣವನ್ನು ಮಾಡಿದ್ದಾನೆ. ಈ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳು ಕೂಡಿ ಸ್ನೇಹ ಸೌಹಾರ್ದತೆಯಿಂದ ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗುತ್ತಾ ಇದ್ದಾರೆ. ಇಡೀ ಒಂದು ಶಾಂತಿಯನ್ನು ಭಂಗಪಡಿಸಲು ಇಂತಹ ದ್ವೇಷ ಭಾಷಣವನ್ನು ಆ ಯತಿ ನರಸಿಂಗಾನಂದ ಸ್ವಾಮಿ ಮಾಡಿದ್ದಾನೆ. ಅದನ್ನು ನಾವು ವಿರೋಧಿಸಲು ಈ ಒಂದು ಪ್ರತಿಭಟನೆ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. और ये चीज हर कोई जानता है जो हिंदुस्तान से ताल्लुक रखता।